Jungle. Audio Jungle.
Satyanarayana ದೇವಸ್ಥಾನವನ್ನು ಸತ್ಯನಾರಾಯಣ ಶೆಟ್ಟರು ಕಟ್ಟಿ ಪೇಜಾವರ ಶ್ರೀಗಳವರ ಕಡೆಯಿಂದ ಪ್ರತಿಷ್ಠಾಪನೆ ಮಾಡಿಸಿದ್ದರು. ಆಗ ಸ್ವಲ್ಪ ಒಂದು ಕೆಲವು ವರ್ಷಗಳ ಕಾಲ ಅವರೇ ನಡೆಸಿದರು. ಆ ನಂತರದಲ್ಲಿ ಅವರಿಗೆ ಏನು ತೊಂದರೆ ಆದ ಕಾರಣಕ್ಕಾಗಿ ಪೇಜಾವರ ಶ್ರೀಗಳವರನ್ನು ಕರೆಸಿ ಅವರಿಗೆ ಈ ಕಟ್ಟಡ ಮತ್ತು ದೇವಸ್ಥಾನ, ಪಕ್ಕದ ದೇವಸ್ಥಾನ ಮತ್ತು ಈ ವಿದ್ಯಾಪೀಠವನ್ನು ಎಲ್ಲವನ್ನು ಕೊಟ್ಟು ಕೊಟ್ಟ ಕಟ್ಟಿಸಿ ದಾನವನ್ನು ಮಾಡಿ ಕೊಟ್ಟಿದ್ದಾರೆ. ಅವತ್ತಿಂದ ಈ ಪೇಜಾವರ ಮಠದ ಸಾಕ್ಷಿಯಾಗಿದೆ ಈ ದೇವಸ್ಥಾನ. ಅವರ ಆಶೀರ್ವಾದದಿಂದ, ಅವರ ಸಹಕಾರದಿಂದಲೇ ಈ ಪೇಜಾವರ ಮಠ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡ್ತಾ ಇದೆ.
ಹಾಗಾಗಿ ಇವತ್ತಿನ ನಾಳೆಯಿಂದ ಈ ಕಾರ್ಯಕ್ರಮ ಆರಂಭವಾಗ್ತಾ ಇದೆ. ಮೂವತ್ತೈದನೇ ವರ್ಷದ ವಾರ್ಷಿಕೋತ್ಸವ, ದೇವಸ್ಥಾನ ಕಟ್ಟಿ ಮೂವತ್ತೈದು ವರ್ಷ ಆಯಿತು ಹಾಗೂ ವಿದ್ಯಾಪೀಠ ಆರಂಭವಾಗಿ ಇಪ್ಪತ್ತೈದು ವರ್ಷ ಆಯಿತು. ಈ ಎರಡು ಎರಡು ಕಣ್ಣುಗಳು, ಈ ಗಂಗಾವತಿಗೆ ಎರಡು ಕಣ್ಣುಗಳು ಇದ್ದ ಹಾಗಿದು ದೇವಸ್ಥಾನ ಮತ್ತು ವಿದ್ಯಾಪೀಠ ಅಂದರೆ. ಅಂತಹ ಒಂದು ಹಿಂದೂ ಸಂಸ್ಕೃತಿಯನ್ನು ಬೆಳೆಸುವಂತಹ ಸಂಸ್ಕೃತಿ ಮತ್ತು ದೇವಸ್ಥಾನ ಬಂದರೆ ಭಕ್ತ ಎಲ್ಲ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಕಳೆದು ಸುಖವನ್ನು ಕೊಡುವಂತಹ ಅನುಗ್ರಹ ಮಾಡುವಂತಹ ದೇವರು ಇದ್ದಾರೆ. ಹಾಗಾಗಿ ಇಲ್ಲಿ ಬಂದರೆ ಎಲ್ಲವೂ ಸಿಗುತ್ತದೆ. ಅಂತಹ ದೇವಸ್ಥಾನ ನಾಳೆಯಿಂದ ಆರಂಭವಾಗ್ತದೆ. ಈ ನಾಳೆ ದಿವಸ ಬೆಳಿಗ್ಗೆ ತತ್ವಹೋಮ, ಕಲಶಾಭಿಷೇಕಗಳು, ಆಮೇಲೆ ಸಾಯಂಕಾಲ ರಥೋತ್ಸವ, ಉಪನ್ಯಾಸಗಳು, ಎಲ್ಲ ಭಕ್ತರಿಗೂ ಅನ್ನದ ಅನ್ನಪ್ರಸಾದ ವಿತರಣೆ ಇರ್ತದೆ. ಸಾಯಂಕಾಲ ಕೂಡ ರಾತ್ರಿ ಉಪಹಾರ ವ್ಯವಸ್ಥೆ ಇರ್ತದೆ. ನಂತರದಲ್ಲಿ ನಾಡ್ದು ನಾಡಿದ್ದು ದಿವಸ ಒಂದನೇ ತಾರೀಕು ಮತ್ತು ಸಾಯಂಕಾಲ ವೇಣುಗೋಪಾಲಾಚಾರ್ಯ ಅಗ್ನಿಹೋತ್ರಿ ಅವರಿಂದ ಉಪನ್ಯಾಸ ಕಾರ್ಯಕ್ರಮ, ನಂತರ ಮೈಸೂರು ರಾಮಚಂದ್ರಾಚಾರ್ಯ ಸುಪ್ರಸಿದ್ಧ ಕಲಾವಿದರು ಅವರಿಂದ ದಾಸವಾಣಿ ಕಾರ್ಯಕ್ರಮ. ಶ್ರೀಗಳವರು ಪೇಜಾವರ ಶ್ರೀಗಳವರು ನಾಡ್ದ ಸಾಯಂಕಾಲ ಇಲ್ಲಿ ಬರ್ತಾ ಇದ್ದಾರೆ, ಗಂಗಾವತಿ ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ನಂತರ ಅವರಲ್ಲಿಂದ ತೊಟ್ಲು ಪೂಜೆ, ಉಪಹಾರ ವ್ಯವಸ್ಥೆ. ಎರಡನೇ ತಾರೀಕು ಬೆಳಿಗ್ಗೆ ಬಹು ದಿನಗಳ ಕನಸು ನನಸಾಗುವಂತಹ ಸಂದರ್ಭ. ಯಾಕಂದರೆ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಕಟ್ಟಡ ವಿಶ್ವ ವಿಶ್ವೇಶ್ವರ ಸಭಾಭವನ ಆ ನಿರ್ಮಾಣ ಮುಗಿದು ಅದನ್ನು ಓಪನಿಂಗು ಆರಂಭ ಚಾಲನೆ ಚಾಲನೆಯನ್ನು ಕೊಡ್ತಾ ಕೊಡಲಿದ್ದಾರೆ ಪೇಜಾವರ ಶ್ರೀಗಳವರು ಬೆಳಿಗ್ಗೆ ಒಂಬತ್ತು ಗಂಟೆಗೆ. ಆದ್ದರಿಂದ ನಂತರದಲ್ಲಿ ಎಲ್ಲರಿಗೂ ಸಂಸ್ಥಾನ ಪೂಜೆ, ಆಮೇಲೆ ನಂತರ ಎಲ್ಲ ಭಕ್ತರಿಗೂ ತೀರ್ಥಪ್ರಸಾದ ವಿತರಣೆ ಎರಡನೇ ತಾರೀಕು. ಅನಂತರ ಎಲ್ಲರಿಗೂ ಎಲ್ಲ ಭಕ್ತರಿಗೆ ಫಲಮಂತ್ರ ಶ್ರೀಗಳವರ ಆಶೀರ್ವಾದ. ನಂತರ ಸಾಯಂಕಾಲ ಆರು ಗಂಟೆಗೆ ಶ್ರೀಗಳವರ ಉಪನ್ಯಾಸ, ಸಂಗೀತ ಕಾರ್ಯಕ್ರಮ, ರಾತ್ರಿ ಉಪಹಾರ ವ್ಯವಸ್ಥೆ ಇರ್ತದೆ. ಈ ರೀತಿಯಾಗಿ ಮೂರು ದಿನಗಳ ಕಾಲ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ. ಎಲ್ಲ ಕಾರ್ಯಕ್ರಮಗಳು ಕೂಡ ಪೇಜಾವರ ಶ್ರೀಗಳವರ ಆದೇಶಾನುಸಾರ ಹಾಗೂ ಸತ್ಯನಾರಾಯಣ ಸ್ವಾಮಿ ಅನುಗ್ರಹದಿಂದ ಗಂಗಾವತಿ ನಗರದ ಸಮಸ್ತ ಭಕ್ತರ ಸಹಕಾರದಿಂದ ಆಗುವಂತಹದ್ದು. ಅಂತಹ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಎಲ್ಲ ಸದ್ಭಕ್ತರು ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಇದರಲ್ಲಿ ಭಾಗವಹಿಸಿ ಇದೊಂದು ಗಂಗಾವತಿ ನಾಡ ಹಬ್ಬ ಅಂತ ಮಾಡುವ ಹಾಗೆ ಎಲ್ಲರೂ ಬಂದು ಸಹಕರಿಸಲಾಗಿ ಸಹಕರಿಸಿ ಗುರುಗಳ ಹಾಗೂ ಭಗವಂತ ಅನುಗ್ರಹ ಮಾತಾಡಿ ಕೇಳ್ಕೊಳ್ತೇವೆ.